ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ ಯೂತ್ ಮೋಟಿವೇಶನ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಇವತ್ತಿನ ಕತೆ ಕೇವಲ ಕಾಲ್ಪನಿಕ ಕತೆ ಸ್ನೇಹಿತರೆ ಇವತ್ತಿನ ಕತೆ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು ಒಂದು ಗ್ರಾಮದಲ್ಲಿ ಬಹಳ ವರ್ಷಗಳಿಂದ ಶಿವಭಕ್ತನಾದ ರಂಗನನ್ನು ಅತಿ ಭಕ್ತಿಯಿಂದ ತನ್ನ ಆರಾಧ್ಯ ಪರ ಶಿವನನ್ನು ಪೂಜಿಸುತ್ತಾ ಪ್ರಾರ್ಥನೆ ಮಾಡುತ್ತಾ ಬರುತ್ತಿದ್ದನು ಒಂದು ಅವನಿಗೆ ಎಷ್ಟೊಂದು ವರ್ಷಗಳ ಕಾಲ ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿದರೂ ಕೂಡ ಒಂದು ದಿನವೂ ನನ್ನ ಭಕ್ತಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷನಾಗಿ ನನ್ನನ್ನು ವಿಚಾರಿಸಲೇ ಇಲ್ಲ ಎಂದು ಬಹಳ ಬೇಸರ ಆಯಿತು ಎಂದು ನೊಂದುಕೊಳ್ಳುತ್ತಾನೆ ಇನ್ನು ಮುಂದೆ ನಾನು ಶಿವನನ್ನು ಪೂಜಿಸುವುದೇ ಇಲ್ಲವೆಂದು ನಿಶ್ಚಯಿಸಿ ಆ ಶಿವನ ವಿಗ್ರಹವನ್ನು ಒಳಕೋಣೆಯ ಅಟ್ಟದ ಮೇಲೆ ಇಟ್ಟುಬಿಟ್ಟ ನಂತರ ವಿಷ್ಣುವನ್ನು ಪೂಜಿಸಲು ಪ್ರಾರಂಭ ಮಾಡುತ್ತಾನೆ ಶಿವನು ಅಭಿಷೇಕ ಪ್ರಿಯನಾದರೆ ವಿಷ್ಣು ಅಲಂಕಾರ ಪ್ರಿಯ ಎಂದು ಅವನಿಗೆ ವಿಧ ವಿಧದ ಅಲಂಕಾರ ಮಾಡಿ ಊದುಬತ್ತಿ ಸಾಂಬ್ರಾನಿ ಹಚ್ಚಿ ಮಂಗಳಾರತಿ ಮಾಡುವಾಗ ಅಟ್ಟದ ಮೇಲೆ ಇಟ್ಟಿದ್ದ ಶಿವನ ವಿಗ್ರಹವು ಜ್ಞಾಪಕ ಬಂದು ಅಯ್ಯೋ ಶಿವನಿಗೆ ಇದೆಲ್ಲ ಹಿಡಿಸುವುದಿಲ್ಲವೆಂದು ಅವಸರವಾಗಿ ಅಟ್ಟ ಏರಿಯಲ್ಲಿಟ್ಟಿದ್ದ ಶಿವನ ವಿಗ್ರಹದ ಮೂಗು ಬಾಯಿಗೆ ಒಂದು ಒಳ್ಳೆಯ ಬಟ್ಟೆಯನ್ನು ಬಿಗಿಯಾಗಿ ಸುತ್ತಿ ಅಟ್ಟದಿಂದ ಇಳಿಯುತ್ತಿದ್ದ ಮರುಕ್ಷಣವೇ ಅವನ ಎದುರಿಗೆ ಸಾಕ್ಷಾ ಶಿವನೇ ಪ್ರತ್ಯಕ್ಷವಾಗಿ ನಿಂತಿದ್ದ ಅದನ್ನು ಕಂಡು ತನ್ನ ಕಣ್ಣುಗಳನ್ನೇ ಅವನು ನಂಬಲಿಲ್ಲ ಆಮೇಲೆ ಸಾವರಿಸಿಕೊಂಡು ಅಲ್ಲ ಪರಮಾತ್ಮನೇ ನಾನು ಅಷ್ಟು ವರ್ಷ ನಿನ್ನನ್ನು ನಿಷ್ಠೆಯಿಂದ ಪೂಜಿಸಿದಾಗ ಒಂದು ದಿನವೂ ನನಗೆ ಕಾಣಿಸಿಕೊಳ್ಳಲಿಲ್ಲ ಆದರೆ ಈಗ ನೀನು ಬೇಡವೇ ಬೇಡ ಅಂತ ವಿಷ್ಣುವನ್ನು ಪೂಜಿಸಿ ತೊಡಗಿದಾಗ ನೀನು ದಿಢೀರನೆ ಕಾಣಿಸಿಕೊಂಡಿದ್ದೀಯ ಏನಪ್ಪ ನಿನ್ನ ಲೀಲೆ ಎಂದು ಕೇಳುತ್ತಾನೆ ಶಿವನು ನಕ್ಕು ಭಕ್ತನೆ ಇಷ್ಟು ದಿನ ನೀನು ನನ್ನನ್ನು ಒಂದು ನಿರ್ಜೀವ ವಸ್ತುವಿನ ಹಾಗೆ ನೋಡುತ್ತಾ ಪೂಜೆ ಮಾಡುತ್ತಿದ್ದೆ ಆದರೆ ಇಂದು ನೀನು ನನಗೆ ತೊಂದರೆಯಾಗುತ್ತದೆ ಎಂದು ಯಾವಾಗ ನನ್ನ ಬಾಯಿ ಮೂಗಿಗೆ ಬಟ್ಟೆ ಕಟ್ಟಿ ಆ ವಿಗ್ರಹದಲ್ಲಿ ನಾನು ಜೀವಂತವಾಗಿದ್ದೇನೆ ಎಂದು ನಂಬಿದೆಯೋ ಆ ಕ್ಷಣದಲ್ಲಿ ನಾನು ಸಂತೃಪ್ತನಾಗಿ ನಿನಗೆ ದರ್ಶನ ಕೊಡಬೇಕು ಎಂದು ನಿಶ್ಚಯಿಸಿ ನಿನಗೆ ಕಾಣಿಸಿಕೊಂಡಿದ್ದೇನೆ ನಿನ್ನ ಭಕ್ತಿಗೆ ಮೆಚ್ಚಿದೆ ನೀನು ಯಾರಿಗೆ ಪೂಜಿಸಿದರೂ ಅದು ಕೊನೆಗೆ ಸೇರುವುದು ನೀನು ನಂಬಿರುವ ದೈವಕ್ಕೇನೆ ನಿನಗೆ ಸದಾ ಶುಭವಾಗಲಿ ಎಂದು ಆಶೀರ್ವದಿಸಿ ಮಾಯವಾಗುತ್ತಾನೆ ಆದ್ದರಿಂದ ಮಕ್ಕಳೇ ನೀವು ಯಾವುದೇ ಕೆಲಸವನ್ನು ನಿಷ್ಕಲಮದಿಂದ ಮಾಡಿದರೆ ಶ್ರದ್ಧೆಯಿಂದ ಮಾಡಿದರೆ ನಿಮಗೆ ಜಯ ದೊರಕುವುದರಲ್ಲಿ ಸಂದೇಹವೇ ಇಲ್ಲ ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು ಜೈ ಜೈ ಕರ್ನಾಟಕ ಮಾತೆ